ಅನಿಸ್ತದೆ.
ಡನ್. ಇವತ್ತಿನ ಪಾಯಿಂಟ್ ಆಫ್ ವ್ಯೂ ನ ಎರಡನೇ ವಿಚಾರಕ್ಕೆ ಶಿಫ್ಟ್ ಆಗ್ಬಿಡೋಣ. ಎರಡನೇ ವಿಚಾರ, ಬಿಜೆಪಿ MLC Ravikumar ಅವರು ಈ ಹಿಂದೆ ಜಿಲ್ಲಾಧಿಕಾರಿಯೊಬ್ಬರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿದ್ರು. ಅದಕ್ಕೆ ಕೋರ್ಟ್ ಛೀಮಾರಿ ಕೂಡ ಹಾಕಿತ್ತು. ಪಾಕಿಸ್ತಾನದಿಂದ ಬಂದಿದ್ದಾರಾ ಅವರು, ಪಾಕಿಸ್ತಾನದಿಂದ ಬಂದ ಅಧಿಕಾರಿಯಂತೆ ವರ್ತಿಸ್ತಿದ್ದಾರೆ ಅಂತ ಅಲ್ಪಸಂಖ್ಯಾತ ಸಮುದಾಯದ ಜಿಲ್ಲಾಧಿಕಾರಿ ವಿರುದ್ಧ ನೇರವಾಗಿ ಆರೋಪ ಮಾಡಿದ್ರು. ಪ್ರಕರಣ ದಾಖಲಾಗಿತ್ತು. ಹಾಗೇನೆ ಹೈಕೋರ್ಟ್ ಅವರಿಗೆ ಛೀಮಾರಿಯನ್ನ ಹಾಕಿತ್ತು. ಈಗ ಮತ್ತೊಂದು ಅದೇ ರೀತಿಯ ಯಾರು ತಮ್ಮ ಘನತೆಯಿಂದ ಗೌರವದಿಂದ ವೃತ್ತಿಪರ ಮಹಿಳೆಯರಿದ್ದಾರೆ, ಅವರ ಘನತೆಗೆ ತಕ್ಕದಲ್ಲದ ಮತ್ತು ಅಸಭ್ಯ ಅವಹೇಳನಕಾರಿ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರ ಬಗ್ಗೆ ಹೇಳಿಕೆ ಕೊಟ್ಟಿರೋದು. ರಾತ್ರಿ ಅವರು ಸರ್ಕಾರದ ಕೆಲಸವನ್ನ ರಾತ್ರಿ ಪೂರ ಸರ್ಕಾರದ ಕೆಲಸ ಮಾಡ್ತಾರೆ, ಹಗಲಿಡೀ ಮುಖ್ಯಮಂತ್ರಿಗಳ ಕೆಲಸ ಮಾಡ್ತಾರೆ ಅಂತ ಬಹಳ ಹಾಸ್ಯದ ರೂಪದಲ್ಲಿ, ಒಂದ್ ರೀತಿ ಲೇವಡಿ ರೂಪದಲ್ಲಿ ಅವರು ಮಾತನಾಡಿದ್ದಾರೆ. ಈ ಹೇಳಿಕೆ ಬಗ್ಗೆ ಆಕ್ರೋಶಗಳು ವ್ಯಕ್ತ ಆಗ್ತಿದೆ. ಒಂದ್ ಕಡೆ ಅವರು ಮಹಿಳೆಯರಿಗೆ ಗೌರವ, ಸನ್ಮಾನ, ಮಾತೆ ಈ ತರದ ಮಾತುಗಳನ್ನ ಆಡ್ತಾರೆ. ಆದ್ರೆ ಅಂತರಂಗದಲ್ಲಿ ಮತ್ತು ಈ ತರ ಪರ್ಸನಲ್ ಮಾತಾಡೋ ಸಂದರ್ಭದಲ್ಲಿ ಯಾವ ರೀತಿಯಾಗಿ ತುಚ್ಛವಾಗಿ ಮಾತಾಡ್ತಾರೆ ಅನ್ನೋದಕ್ಕೆ ಇದೊಂದು ಮತ್ತೊಂದು ಉದಾಹರಣೆ ಅಷ್ಟೇ. ದಂಡ ಇದ್ರ ಬಗ್ಗೆ ಡಾಕ್ಟರ್ ಬಸವರಾಜ್ ಇಟ್ನಾಳ್ ಅವರೇ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಹಿಂದೆ ಏನು ರವಿಕುಮಾರ್ ಮಾತಾಡಿದ್ರಲ್ಲ, ಫೌಜಿಯಾ ತರನ್ನುಮ್ ಅಲ್ವಾ?
ತರನ್ನುಮ್, ಹೌದು, ಫೌಜಿಯಾ ತರನ್ನುಮ್.
That is really in bad taste. And ಅದು ಇನ್ನೊಂದೇನಂದ್ರೆ, ಈ ಬಿಜೆಪಿ ಮತ್ತು ಈ ಸಂಘ ಪರಿವಾರದ ನಾಯಕರುಗಳಿಗೆ ಅದೊಂಥರ ಒಂದು ಸುವರ್ಣ ಅವಕಾಶ ಅನ್ಕೊಂಡ್ಬಿಡ್ತಾರೆ ಅವ್ರು. ಯಾವ್ದೋ ಒಬ್ಬ ಮುಸ್ಲಿಂ ಅಧಿಕಾರಿ ಆಗ್ಲಿ, ಮುಸ್ಲಿಂ ನಾಯಕನಾಗ್ಲಿ, ಮುಸ್ಲಿಂ ಯಾರೇ ಆಗ್ಲಿ, ಮಹಿಳೆ ಆಗ್ಲಿ, ಕೆಟ್ಟದಾಗಿ ಮಾತಾಡೋದು ಮಾತಾಡ್ಬಿಟ್ರೆ ಅವ್ರು ಅವ್ರ ವೋಟ್ ಬ್ಯಾಂಕ್ ಅವ್ರಿಗೆ ಶಬಾಷ್ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. ಮತ್ತೆ they do not respect the dignity of the position. ಒಬ್ಬ ಮಹಿಳಾ, ಎರಡು ಕೇಸಲ್ಲಿ ಮಹಿಳಾ IAS ಅಧಿಕಾರಿನೇ, ಅದರಲ್ಲೂ ಶಾಲಿನಿ ರಜನೀಶ್ 1987 topper ಅನ್ಸುತ್ತೆ, if I am not wrong, 1987 topper ಅವರು, all India topper Shalini Rajneesh. ಅವರು ಬೆಳಗಾವಿ DC ಇದ್ದಾಗ ಆಮೇಲೆ her husband Rajneesh Goyal, he's also IAS officer, is retired I guess. ಈಗ ಈ ಮಾತಾಡೋ ರೀತಿ ಇದೆಯಲ್ಲ, ಸುಮ್ಮನೆ ನೀವು ಆ ಮಾತನ್ನ ಲಿಖಿತ ರೂಪದಲ್ಲಿ ನೋಡಿದ್ರೆ ಅಷ್ಟು ದೊಡ್ಡದು ಅನ್ಸೋದಿಲ್ಲ ಈ ವಿಚಾರದಲ್ಲಿ, ಶಾಲಿನಿ ರಜನೀಶ್ ವಿಚಾರದಲ್ಲಿ. ಬಟ್ ಯಾವ ಸಂದರ್ಭ ಹೇಗೆ ಅಲ್ಲಿ ನೆಗಾಡೋ ರೀತಿ ನೋಡಿ, ಅದೊಂಥರ ವ್ಯಂಗ್ಯ ಇದೆ ಅಲ್ಲ. ಮಾತಿಗಿಂತ ಮಾತಿನ ಹಿಂದಿನ ದನಿ, the intention, that is highly demeaning. ಯಾರ ಬಗ್ಗೆ
ಅಲ್ಲ, ಏನಾಗುತ್ತೆ ಸರ್, ಕೆಲವು ಸಂದರ್ಭದಲ್ಲಿ ಪದಗಳು ಅರ್ಥವನ್ನ ಧ್ವನಿಸ್ಬೇಕಾಗಿಲ್ಲ, ಆ ರೀತಿಗಳು.
ಹೌದೌದು ಹೌದೌದು ಹೌದು.
ಅಂದ್ರೆ ನಿಮ್ಗೆ ರಾತ್ರಿ ಪೂರ್ತಿ ಸರ್ಕಾರದ ಕೆಲಸ ಮಾಡ್ತಾರೆ, ಹಗಲು ಪೂರ್ತಿ ಮುಖ್ಯಮಂತ್ರಿಗಳ ಕೆಲಸ ಮಾಡ್ತಾರೆ ಅಂತಂದ್ರೆ ಏನ್ ಅರ್ಥ ಅದು?
ಮಾತಿಗಿಂತ ದನಿನೇ ಮುಖ್ಯ, ಧಾಟಿನೇ ಮುಖ್ಯ. ಸರಿ, ಅದೇ ಹೇಳ್ತಾ ಇದ್ದೇನೆ ನಾನು. ಇವರ ಸಂಸ್ಕಾರ ಆಗ್ಲಿ ಮತ್ತು ಯಾರ ಬಗ್ಗೆ ಮಾತಾಡ್ತಿದ್ದಾರೆ, ಕನಿಷ್ಠ ಪಕ್ಷ ಈ ಮಾತನ್ನ ನನ್ನ ಮನೆ ಹೆಣ್ಮಕ್ಳು ಕೇಳಿಸ್ಕೊಂಡ್ರೆ ಹೇಗೆ ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಇವ್ರಿಗೆ. ಈ ಮಾತನ್ನ ನನ್ನ ಮನೆ ಹೆಣ್ಮಕ್ಳು, ನನ್ನ ಅವ್ರು ಇವರಿಗೆ ಮಕ್ಕಳು ಇರ್ಬೋದಲ್ಲ, ಅವರು ಕಾಲೇಜಲ್ಲಿ ಓದ್ತಾ ಇರ್ಬೋದು, ಅವರು IAS preparation ಮಾಡ್ತಾ ಇರ್ಬೋದು, ಏನೋ ಇರ್ಬೋದಪ್ಪ, ಮನೆಯಲ್ಲಿ ಸೊಸೆಯರು ಇರ್ಬೋದು, ಏನ್ ಅನ್ಕೊಂಡ್ಬಿಡ್ತಾರೆ ಇದಕ್ಕೆ ನಾಳೆ ಕೇಳಿಬಿಟ್ರೆ ಅಂತ ಇರ್ಬೋದು. ಕಾಮನ್ ಸೆನ್ಸ್ ಬೇಡವಾ?
ಯಾರ ಬಗ್ಗೆ ಮಾತಾಡ್ತಿದ್ದಾರೆ?
Done, okay, yes sir,
Heading the entire administration of Karnataka.
correct. Rajalakshmi ಅವರೇ, ಇದ್ರ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ಏನು?
ಮಂಜುಳಾ, ಈ ಸಬ್ಜೆಕ್ಟ್ ಬಗ್ಗೆ ನಾವು ಮೋಸ್ಟ್ಲಿ ಒಂದ್ 10 ಸಲ ಡಿಸ್ಕಷನ್ ಮಾಡಿರ್ಬೋದು ಅನಸ್ತದೆ. ಇದು ನಿಮ್ದೇ ಚಾನೆಲ್ದೊಳಗೆ ಪ್ರತಿ ಒಂದು ಸಲ ಒಬ್ಬೊಬ್ಬ ಈತ ಒಬ್ಬ ಲೀಡರ್ ಮಾತಾಡ್ದಾಗ್ನು ಇದು ಏನ್ ಹೇಳ್ತದ ಅಂತ ಹೇಳಿ ಪರ್ಟಿಕ್ಯುಲರ್ಲಿ ನೀವು ನೋಡಿರ್ತೀರಿ. ನಮ್ಮ ದೇಶದೊಳಗೆ ಇದು ಹೆಣ್ಮಕ್ಳು ಅದ್ರೊಳಗೂ ಒಂದು ಪ್ರತಿಷ್ಠಿತ ಜಾಗನೋ ಅಥವಾ ಪವರ್ಫುಲ್ ಜಾಗದಾಗೋ ಇರೋ ಹೆಣ್ಮಕ್ಳ ಬಗ್ಗೆ ಕೀಳಾಗಿ ಮಾತಾಡೋದು ಅಥವಾ ಆಕಿನ ಸಕ್ಸಸ್ ಅನ್ನ ಡಿಮೀನ್ ಮಾಡೋ ಸಲುವಾಗಿ ಆಕಿ ಇನ್ ಯಾವ್ದೋ ಅಡ್ಡದಾರಿಯಿಂದ ಅಲ್ಲಿ ಬಂದು ಕುಂತಾಳ ಅಂತ ಮಾತಾಡೋದು, ಇದು ಬಹಳ ಕಾಮನ್. ಇದು ಎಲ್ಲಾ ಪಕ್ಷದವ್ರು ಮಾತಾಡಿರ್ತಾರೆ. ಆದ್ರೆ ಹೈಯೆಸ್ಟ್ ನಾವು ನೋಡಿದ್ದು ಬಿಜೆಪಿ ಪಕ್ಷದೊಳಗೆ ಇದನ್ನ ನಾವು ಹೈಯೆಸ್ಟ್ ನೋಡೀವಿ. ಇದು ಎಷ್ಟು ಸಲ ನೋಡೀವಿ ಅಂತಂದ್ರೆ, ಎರಡು ಇಬ್ಬಗೆಯ ಧೋರಣೆ ಅನ್ನೋದು ಏನದಲ್ಲ ಈ ಪಕ್ಷಕ್ಕೆ ಅತಿ ಹೇಳಿ ಮಾಡಿಸಿದ್ದು ಅಂತ ಅನಸ್ತದೆ. ಅವರು ಮಾತಾಡೋ ಹೊತ್ನಾಗ ಮಾತ್ ಮಾತಿಗೂ ಯಾವ್ದೋ ಒಂದು ಸಂಸ್ಕೃತದೊಂದು ಏನೋ ತಗೊಂಡ್ಬರ್ತಾರ, ಯತ್ರ ನಾರ್ಯಸ್ತು ಪೂಜ್ಯಂತೇನೋ ಹೇಳ್ತಾರ, ಮನೆಯೊಳಗ್ ಹಂಗಿರ್ಬೇಕು ಅಂತ ಹೇಳ್ತಾರ. ಈ ಕಡೆ ಮೋಹನ್ ಭಾಗವತ್ ಅವ್ರು ಬರ್ತಾರ, ಹೆಣ್ಣು ಮಕ್ಳು ಮನೆಗೆ ಇರ್ಬೇಕು, ಅವ್ರ ವರ್ಕ್ ಫೀಲ್ಡಿಗೆ ಬರ್ಬಾರ್ದು ಅಂತ ಹೇಳ್ತಾರ. ಮತ್ ಇನ್ನೊಬ್ಬ ಯಾರೋ ಲೀಡರ್ ಬರ್ತಾನ, ಅದಕ್ ಕಂಪ್ಲೀಟ್ ಆಗಿ ಉಲ್ಟಾ ಹೇಳ್ತಾನ. ಇದು ಅವ್ರ ಮನಸ್ಥಿತಿ ಅನ್ನೋದು ಏನಾಗ್ಬಿಟ್ಟದಂತಂದ್ರೆ, ಹೆಣ್ಣು ಮಕ್ಕಳು ಅವ್ರು ಯಾವುದೇ ಜಾತಿ ಧರ್ಮ ಯಾವುದೇ ಇರ್ಲಿ, ಅಲ್ಲಿ ಮುಸ್ಲಿಮು ಬೇಡ ಹಿಂದೂನು ಬೇಡ, ಇದನ್ನ ನಾನು ಕಂಪ್ಲೀಟ್ ಆಗಿ ಒಂದು ಡಿಫರೆಂಟ್ ಸೆಕ್ಷನ್ ಅಂತ ತಿಳ್ಕೊತೀನಿ. Even though they are 50% population, ಈ ಸೆಕ್ಷನ್ ಅನ್ನ ಅವ್ರ ಕಂಟ್ರೋಲ್ದಾಗ ಇಟ್ಕೊಳಕ ಬಹಳ ಪ್ರಯತ್ನ ಮಾಡಾಕತ್ತಾರ. ಅವ್ರಿಗೆ ಅಸಹ್ಯ ಮಾಡೋದು, ನೀವ್ ಯಾವುದೇ ಟ್ರೋಲಿಂಗ್ ಇಟ್ಕೊಂಡು ನೋಡ್ರಿ, ಪ್ರತಿಯೊಂದರಾಗೂ ಕ್ಯಾರೆಕ್ಟರ್ ಅಸಾಸಿನೇಷನ್ ಒಂದ್ ಮಾಡಿಬಿಟ್ರೆ ಅವ್ರನ್ನ ನಾವು ಈಸಿಯಾಗಿ ಸರಿಸ್ಬೋದು. ಯಾಕಂದ್ರೆ ಹೆಣ್ಮಕ್ಳು ಯಾವ್ದಕ್ಕೂ ಅಂಜಲಿಲ್ಲ ಅಂದ್ರೂ ಅದಕ್ಕೆ ಅಂಜ್ತಾರ. ಅಟ್ಲೀಸ್ಟ್ ಮನೆ ಅಂತ ಬರ್ತದೆ, ಒಂದು ಫ್ಯಾಮಿಲಿ ಅಂತ ಬರ್ತದೆ. ಫೈನಲಿ ಜನ ಏನಂತಾರೆ, ಯಾಕ್ ಬೇಕು ನನಗಂತ ಹಿಂದ್ ಸರ್ಕೋತಾರೆ. ಈ ಒಂದು ಕ್ಯಾರೆಕ್ಟರ್ ಅಸಾಸಿನೇಷನ್ ಅತಿ ಕೆಟ್ಟದಾಗಿ ಆ ಪಕ್ಷದೊಳಗ್ ಮಾಡ್ತಾರೆ. ನಾವು ಪಕ್ಷದ ಉಳಿದವ್ರ ಬಗ್ಗೆ ಮಾತಾಡೋದು ಬೇಡ. 50 ಕೋಟಿಯ ಗರ್ಲ್ ಫ್ರೆಂಡ್ ನೋಡ್ರಿ ಅಂತ ನಮ್ಮ ಪ್ರಧಾನಮಂತ್ರಿಗಳೇ ಹೇಳಿದ್ರಲ್ಲ, ಇದನ್ನೇ ನಾವು ಮರಿಲಕ್ ಆಗ್ತದನ ಶಶಿ ತರೂರ್ಗೆ?
ಸುನಂದ ಪುಷ್ಕರ್.
ಅದನ್ನ ಹೇಳ್ದಾಗ ಅದನ್ನ ನಾವು ಮರಿಲಕ್ ಆಗ್ತದ? ಯಾವ ಯಾವ ರೀತಿ ನಾವು ಎಲ್ಲಾ ಪಕ್ಷದೊಳಗೆ ಇದನ್ನ ನೋಡಿದಾಗ ಇದನ್ನ ಬಿಜೆಪಿ ಒಳಗ ಅತಿ ಹೆಚ್ಚಾಗಿ ಇದರದ ಇನ್ನೊಂದು ವರ್ಷನ್ ನಾವು ಬಿಲ್ಕಿಸ್ ಬಾನುವನ್ನ ರೇಪಿಸ್ಟ್ಗಳು ಹೊರಗ್ ಬಂದ್ರೆ ಹಾರ ಹಾಕಿ ಚುನಾವಣಾ ಪ್ರಚಾರದಾಗ ಅವ್ರನ್ನ ಕರ್ಕೊಂಡು ಹೋಗಿ ತಿರುಗಾಡ್ತೀರಲ್ಲ, ಇದು ಪಕ್ಷದ ಧೋರಣೆನಾ? ನಿಮ್ಮ ಪಕ್ಷದೊಳಗ ಬಾಯಿಲ್ಲೇ ಮಾತಾಡಾಕೆ ನೀವು ಆಕಳಿಗೂ ತಾಯಿ ಅಂತೀರಿ, ಹೆಣ್ಮಕ್ಳಿಗೂ ತಾಯಿ ಅಂತೀರಿ. ಆದ್ರೆ ಏನದ, ಯಾವ ಒಂದು ಲೆವೆಲ್ದಾಗ ನೀವು ಹೆಣ್ಮಕ್ಳನ್ನ ಟ್ರೀಟ್ ಮಾಡಾಕತ್ತೀರಿ? ಇದಕ್ಕೇನ್ರ ಒಂದು ಬೆಲೆ ಆಯ್ತಾ? ಇದಕ್ಕಿಂತ ಹೆಚ್ಚಿಗೆ ನನಗೆ ಇವತ್ತದ್ ನೀವು ತೋರ್ಸಾಕತ್ತೀರಲ್ಲ ಕೆಟ್ಟ ಅನ್ಸಿದ್ದು, ಅವ್ರು DCP ನಗಾಕತ್ತಾರಲ್ಲ ಅಲ್ಲಿ ಎದ್ರಿಗ್ ನಿಂತು, ಇವ್ರು ಹೇಳೋ ಮಾತಿಗೆ that is the most vulgar thing. ಅದ್ ಯಾಕೆ ವಲ್ಗರ್ ಥಿಂಗ್ ಅಂತೀನಿ ಅಂದ್ರೆ, ಅದು ಈ ಎಲ್ಲಾ ಅಧಿಕಾರಸ್ಥರ ಮನಸ್ಥಿತಿ ಒಳಗೂ ಅವ್ರಿಗೆ ಇವ್ರ IAS ಆಗ್ಲಿ IPS ಆಗ್ಲಿ ತಮ್ಮ ಕಾಂಪಿಟೇಟರ್ ಒಬ್ಬಾಕಿ ತಮ್ಕಿಂತ ಮುಂದೆ ಹೋದ್ಲು ಅಂತಂದ್ರೆ ಅದಕ್ಕೆ ಕಾರಣ ನಾ ಏಬಲ್ ಇದ್ದೆ, ಆದ್ರೆ ಆಕಿ ಬೇರೆ ಸೈಡ್ ಲೈನ್ಲೆ ಹೋದ್ಲು. ಈ ಒಂದು ಆಟಿಟ್ಯೂಡ್, ಈ ಮನಸ್ಥಿತಿ ಇವ್ರ ಎಲ್ಲರೊಳಗೂ ಐತಿ. ಎಲ್ಲಾ ಗಂಡಸರು 100% ಅಂತ ಹೇಳಂಗಿಲ್ಲ, I cannot generalise. ಯಾಕಂದ್ರೆ ನಾನ್ ನೋಡೀನಿ ಎಷ್ಟೋ ಹೆಣ್ಮಕ್ಳನ್ನೇ ಪುಷ್ ಮಾಡಿ ಅವ್ರನ್ನ ಮೇಲ್ ತಂದಂತಹ ಸಪೋರ್ಟ್ ಮಾಡಿದಂತಹ ಗಂಡಸರನ್ನು ನಾನು ನೋಡೀವಿ. ಆದ್ರೆ ಈ ಮನಸ್ಥಿತಿ ಜಾಸ್ತಿ ಜಾಸ್ತಿ ಜನರೊಳಗೆ ಆಗಾಕತ್ತದ ಇವತ್ತು, ಇನ್ನೂ ಹೆಚ್ಚಾಗಾಕತ್ತದ. ಇದಕ್ ಯಾಕಂದ್ರೆ ನಾವು ಹೇಳ್ತೀವಲ್ಲ, ಆ ತರದ್ ಒಂದು ಮನಸ್ಥಿತಿ ಹೆಣ್ಮಕ್ಳನ್ನ ಕ್ಯಾರೆಕ್ಟರ್ ಅಸಾಸಿನೇಟ್ ಮಾಡಿ ಅವ್ರನ್ನ ಕಂಟ್ರೋಲ್ದಾಗ ಇಟ್ಕೊಳ್ಳೋದು, ವೋಟ್ ಬ್ಯಾಂಕ್ ಆಗಿ ಹೆಣ್ಮಕ್ಳು ಇಂಡಿಪೆಂಡೆಂಟ್ ಡಿಸಿಷನ್ ತಗೊಂಡು ಇವತ್ತು ವೋಟ್ ಹಾಕೋ ಸ್ಥಿತಿಗೆ ಬಂದಾರ.
ಸರಿ, ಓಕೆ
ನೀವು ಗ್ಯಾರಂಟಿ ಒಂದೇ ವಿಷಯದ ಹೇಳಂಗಿಲ್ಲ ನಾನು. ಗಂಡ್ ಮಕ್ಳು ಮೊದ್ಲು ಹೆಂಗ್ ಹೇಳ್ತಿದ್ರು, ನಮ್ಮನೆ ಹೆಣ್ಮಕ್ಳು ಇಲ್ಲಿ ವೋಟ್ ಹಾಕ್ರಿ ಅಂತಿದ್ರು, ಅವ್ರು ಹಾಕ್ ಬರ್ತಿದ್ರು. ಇವತ್ತು ಅವ್ರು ಇಂಡಿಪೆಂಡೆಂಟ್ ಡಿಸಿಷನ್ ತಗೊಳಕತ್ತಾರ. ಸೊ ಅವ್ರನ್ನ ಕಂಟ್ರೋಲ್ದಾಗ ಮಾಡ್ಕೊಳಕ್ ಏನ್ ಬೇಕು, ಈ ತರದ ಕೆಲವೊಂದು ವ್ಯವಸ್ಥೆ ಬರ್ತದೆ. ಇನ್ನು ಸ್ವಲ್ಪ ದಿನಕ್ಕೆ 33% ಲೀಡರ್ಶಿಪ್ ಸಿಗ್ತದೆ.
ಓಕೆ
ಈಗಿನಿಂದನೇ ಅದನ್ನ ಕಂಟ್ರೋಲ್ ಮಾಡ್ಲಿಲ್ಲ, ಇದನ್ನೆಲ್ಲ ಮಾಡ್ಲಿಲ್ಲ ಅಂತಂದ್ರೆ ಈ ಅವಕಾಶಗಳು ಅವರಿಗೆ ತಪ್ಪಕ್ ಶುರು ಆಗ್ತಾವ. ಹೆಣ್ಮಕ್ಳನ್ನ ಹಿಂದೆ ಸರಿಸುವ ವ್ಯವಸ್ಥಿತ ಪ್ರಯತ್ನ ಇದಕ್ಕೆ ಭಾರಿ ಒಗ್ಗಟ್ಟಾಗಿ ಮೊದ್ಲ ಆಫೀಸರ್ನ ಸಸ್ಪೆಂಡ್ ಮಾಡ್ಬೇಕು, ಆಮೇಲೆ ಉಳ್ದದಾಗ್ಲಿ ಇವ್ರ ಮೇಲೆ ಅಲ್ಲಿ ಒಳಗೆ MLC ನ ಏನೇನ್ ಮಾಡ್ತೀರಿ ಪಕ್ಷದಿಂದ ಉಚ್ಚಾಟನೆ ಮಾಡ್ಬೇಕು.
ಡನ್ ಡನ್ ಓಕೆ ಹಾ ನಾನ್ ಇಟ್ನಾಳವ್ರೆ, ಕೊನೆಯದಾಗಿ ಅಂದ್ರೆ ನನ್ನ ಕೆಲವು ಅನುಭವದಲ್ಲಿ ನೀವು ಓವರ್ ಆಲ್ ಬಿಜೆಪಿ ಅಂತ ಈಗ ಹೌದು, ರಾಜಲಕ್ಷ್ಮಿ ಅವ್ರು ಹೇಳ್ದಂಗೆ ಈ ತರದೊಂದು ಸೆಕೆಂಡ್ ಸಿಟಿಸನ್ ಅನ್ನೋ ರೀತಿಯಲ್ಲಿ ಮಹಿಳೆಯನ್ನ ನೋಡೋದು, ಆ ಮನಸ್ಥಿತಿ ಇಡೀ ದೇಶದಲ್ಲಿದೆ, ಅದು ನಿಜ. ಆದ್ರೆ ಈಗ ಯಡಿಯೂರಪ್ಪರವನ್ನೇ ತಗೊಳ್ಳಿ ಅಥವಾ ಬೇರೆ ಬಿಜೆಪಿಯ ಕೆಲವು ನಾಯಕರು ಈ ತರದ ಬಹಳ ಈ ತರದ ಹೇಳಿಕೆಗಳನ್ನ ಕೊಡೋದು ಕಡಿಮೆ. ಯಾರು ನಾವು ಖಟ್ಟಾ ಹಿಂದುತ್ವ RSS ಅಂತ ಹೇಳ್ಕೊಳ್ತಾರೆ, ಸಿಟಿ ರವಿ ಅವ್ರ ಹೇಳಿಕೆ ನೋಡ್ಬೋದು ನೀವು, ಈಶ್ವರಪ್ಪನವ್ರ ಹೇಳಿಕೆ ನೋಡ್ಬೋದು, ಅಥವಾ ರವಿಕುಮಾರ್ ಹೇಳಿಕೆ ನೋಡ್ಬೋದು. ಇದು ಈ ಸಂಘದ ಸಮಸ್ಯೆನ ಇದು ಹೇಗೆ ಅಂತ ಅಂದ್ರೆ ಹೆಣ್ಣು ಮಕ್ಕಳನ್ನ ತೀರಾ ಅವಾಚ್ಯವಾಗಿ ಮಾತಾಡೋದು, ನಿನ್ಸೋದು, ಅದೊಂಥರ ಖುಷಿ ಕೊಡತ್ತಾ? ಸಂಘಕ್ಕೂ ಅದಕ್ಕೂ ಬಹಳ ಹತ್ರ ಸಂಬಂಧ ಅಂತ ಅನ್ಸುತ್ತೆ ಬಿಜೆಪಿ ಅನ್ನೋದಕ್ಕಿಂತಲೂ. ಮಾತಾಡಿ.
ಅನೇಕ ಸಮಾಜ ವಿಜ್ಞಾನಿಗಳ ಪ್ರಕಾರ, ಮಾನವಶಾಸ್ತ್ರ ವಿಜ್ಞಾನಿಗಳ ಪ್ರಕಾರ ಮತ್ತು ಅನೇಕ ದಾರ್ಶನಿಕರ ಪ್ರಕಾರ, ನಾನು ಹಿಂದೆ ಒಂದ್ಸತಿ ಹೇಳಿದ್ದೆ ಅನ್ಸುತ್ತೆ ನಿಮ್ಮ ಯಾವುದೋ ಒಂದು ಡಿಬೇಟ್ ಅಲ್ಲಿ, ಎಲ್ಲ ಧರ್ಮಗಳ ಮೂಲ ಉದ್ದೇಶ ಮಹಿಳೆಯನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು. ಅದು ಒಂದೇ. ಯಾಕಂದ್ರೆ ಮಹಿಳೆಯ ಬಗ್ಗೆ ಪುರುಷನಿಗೆ ಒಂದು ಮೂಲಭೂತ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಇದೆ, because of her intrinsic strength. ಹೀಗಿರುವಾಗ ಯಾವುದೇ ಧರ್ಮ ತಗೊಳ್ಳಿ ನೀವು, ಕ್ರಿಶ್ಚಿಯಾನಿಟಿ ಆಗಲಿ, ಇಸ್ಲಾಂ ಆಗಲಿ, ಅಥವಾ ಕಟ್ಟರ್ ಹಿಂದೂ ವೈದಿಕ ವಿಚಾರಧಾರೆ ಆಗಲಿ, ಎಲ್ಲವೂ ಮೂಲಭೂತವಾಗಿ ಮಹಿಳೆ ಬಗ್ಗೆ ಒಂದು ಕಾಸ್ಮೆಟಿಕ್ ಗೌರವನ ಕೊಡ್ತಾ ಅವ್ರನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಂತ ಹಿನ್ನೆಲೆನೇ ಬರ್ತದೆ. ಅಲ್ಲಿಂದನೇ ಶುರು ಆಗೋದು ಅದು. ಧರ್ಮದ ಎಲ್ಲ ಮಾಡಿದ್ರು ಕೂಡ essentially it is this politics of the genders.
ಸೊ ಆ ಒಂದು ಆಧಾರದ ಮೇಲೆ ಒಂದು ಸಂಘ ಕಟ್ಟಿದಾಗ, ಆ ಒಂದು ಆಧಾರದ ಮೇಲೆ ಒಂದು ರಾಜಕೀಯ ಪಕ್ಷ ಕಟ್ಟಿದಾಗ ಅದನ್ನೇ ಮಾತಾಡುತ್ತೆ ಅದರ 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 ಹಿಂಬಾಲಕ ವರ್ಗ. ಈಗ RSS ಮತ್ತು ಸನಾತನ ಧರ್ಮವನ್ನು ಮರು ಸಂಸ್ಥಾಪನೆ ಮಾಡೋದಕ್ಕೆ ಏನದು ಆರ್ಯ ವರ್ತವನ್ನು ಸಂಸ್ಥಾಪನೆ ಮಾಡ್ತಾರೆ ಅಂತ ಹೇಳ್ತಾರೆ ಇವರು. ಎಲ್ಲಿಂದ ಬಾಂಗ್ಲಾದೇಶ ಏನೇನೋ ಹೇಳ್ತಾರಪ್ಪ, ಕೈ ಬಿಟ್ರೆ ಕೆನಡಾ ಅಮೆರಿಕ ನಮ್ದೇ ಅಂತ ಹೇಳ್ತಾರೆ ಇವರು. ಅಲ್ಲಿಯೂ ನಮ್ಮ ವೈದಿಕರು ಅಲ್ಲಿ ಇದ್ರು ಅಂತ ಹೇಳ್ತಾರೆ. ಈ ತರದ ಜನ ಅವರ ಮೂಲಭೂತ ಮೂಲ ಪಾಠ ಇದೆ ಅಲ್ವಾ? ಇವರು A for apple, B for bat ಇದೆ ಅಲ್ವಾ? ಹೀಗಿರುವಾಗ ಆ ಒಂದು ಮೂಸೆಯಿಂದ ಬಂದಂತ ರಾಜಕೀಯ ಪಕ್ಷ, ಅಲ್ಲಿನ ರಾಜಕಾರಣಿಗಳು ಅದೇ ತಲೆಯಲ್ಲಿ ತುಂಬಿಕೊಂಡಿರ್ತಾರೆ. ನಾವು ಇವ್ರು ಕ್ಯಾಮ್ರಾದಲ್ಲಿ ಮಾತಾಡ್ತಾರೆ ಅಂತ ಅಲ್ಲ, ಖಾಸಗಿ ಕೂತಾಗ ಮಾತಾಡ್ತಾ ನಾನು ಕೇಳಿಸ್ಕೊಂಡಿದ್ದೇನೆ. ಇದು ಖಾಸಗಿ, ಆಕ್ಚುಲಿ ರೆಕಾರ್ಡಿಂಗ್ ಖಾಸಗಿ ಮಾತೇ ಇದು. This is not a press statement or something. This is a private conversation between the DCP and the MLC. ಅವ್ರ ಮನಸ್ಥಿತಿನೇ ಆಗಿದೆ. ಮತ್ತೆ ಪೊಲೀಸ್ ಇಲಾಖೆ ಅಂಕಲ್ಗೆ ಅವ್ರು ಹೇಳಿದ್ರಲ್ಲ, ಈ ಪೊಲೀಸ್ ಆಗಿ ಅಂತೇಳಿ, basically 90% of the police is right wing, not only in India, in anywhere. ಅವ್ರು ಸ್ವಲ್ಪ ಮೊರಾಲಿಟಿ ಸುಪೀರಿಯಾರಿಟಿ ಕಾಂಪ್ಲೆಕ್ಸ್ ಬಂದ್ಬಿಡ್ತದೆ, because they're police, no. So ಹೀಗಾಗಿ ಇವೆರಡು ನನಗೆ ಆಶ್ಚರ್ಯ ಬರೋದಿಲ್ಲ, ಆದ್ರೆ ನಾವು ಖಂಡನೆ ಮಾಡಬೇಕು. Both behaviour of the MLC and also the DCP is not surprising to me, but it is condemnable, it is disgusting.
Done, done. ಖಂಡಿತ. S, ಇಬ್ರು ಕೂಡ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎರಡೂ ವಿಚಾರದ ಬಗ್ಗೆ ತಮ್ಮ ಪಾಯಿಂಟ್ ಆಫ್ ವ್ಯೂ ನಮ್ಮ ಜೊತೆ ಹಂಚ್ಕೊಂಡ್ರಿ. ಧನ್ಯವಾದಗಳು ಅಂಕಲಿಗೆ ಅವರೇ, ಹಾಗೇನೆ ಇಟ್ನಾಳ್ ಅವರು, ಇಬ್ಬರಿಗೂ ಕೂಡ ನಮಸ್ಕಾರ. Thank you.
Thank you.
ಆದ್ಮೇಲೆ ಇದಾಗಿತ್ತು ಇವತ್ತಿನ ಪಾಯಿಂಟ್ ಆಫ್ ವ್ಯೂ ಕಾರ್ಯಕ್ರಮ. ಈ ತರದ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳು, ಚರ್ಚೆಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಈ ಕಾರ್ಯಕ್ರಮದ ಬಗ್ಗೆ ತಮ್ಮ ಅನಿಸಿಕೆ, ಅಭಿಪ್ರಾಯಗಳಿದ್ರೆ ಅದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.